ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ಶಿಕ್ಷಕರ ನೇಮಕಾತಿಯ ಒಂದು ಹಬ್ಬವೇ ಆರಂಭ ಆಗುತ್ತೆ ಅಂತ ಹೇಳ್ಬೋದು. ಲೇಟ್ ಆಗ್ಬೋದು, 1 month or maybe 2 month ಅಷ್ಟೇ. ಅದಕ್ಕಿಂತ ಹೆಚ್ಚು ಕಾಲಾವಕಾಶವನ್ನು ನೋಟಿಫಿಕೇಷನ್ ತೆಗೆದುಕೊಳ್ಳೋದಿಲ್ಲ. ಹಾಗಾದರೆ ನಾವು ಏನು ಟಿಇಟಿ ಆಗಿರ್ಬೋದು ಅಥವಾ ಸಿಇಟಿ ಆಗಿರ್ಬೋದು, ಈ ಎರಡು ಪರೀಕ್ಷೆಗಳಲ್ಲಿ ಮೇನ್ಲಿ ಟಿಇಟಿ ಪರೀಕ್ಷೆಯಾಗಿ ಏನು ನಾವು ನೋಡ್ತೀವಿ, ಸುಮಾರು ಏನು ಅಂದರೆ 1 ಲಕ್ಷಕ್ಕಿಂತ ಅನ್ನೋದಕ್ಕಿಂತ 1.5 ಲ್ಯಾಕ್ ಜನ ಏನು ಮಾಡ್ತಾರೆ, ಟಿಇಟಿ ಅಪ್ಲಿಕೇಶನ್ಗೆ ಏನು ಮಾಡ್ತಾರೆ, ಒಂದು ಅಪ್ಲಿಕೇಶನ್ನ ಹಾಕ್ತಾರೆ. ಸೊ ಈ ಹಾಕಿದಾಗ ಕೂಡ ಕೇವಲ ಅದರಲ್ಲಿ 15ರಿಂದ 20% ಜನ ಮಾತ್ರ ಪಾಸ್ ಆಗ್ತಾರೆ. ಸೊ ಯಾಕೆ ಇಷ್ಟೊಂದು ಹಾರ್ಡಾಗಿದೆ ಟಿಇಟಿ, ಅಥವಾ ನೀವ್ಯಾಕೆ ಇದನ್ನು ಇಷ್ಟನ್ನು ಹಾರ್ಡ್ ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಏನೆಲ್ಲ ಸಮಸ್ಯೆಗಳಿದೆ ಅಂತ ಇವತ್ತಿನ ಒಂದು ವಿಡಿಯೋಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಟಿಇಟಿಗೆ ಸಂಬಂಧಪಟ್ಟಂತಹ ಅನೇಕ ತರಗತಿಗಳನ್ನು ನಾನು ನನ್ನ ಚಾನಲಲ್ಲಿ ತೊಗೊಂಡು ಬರ್ತಾ ಇದ್ದೀನಿ. ಅದರೊಂದಿಗೆ ಇತ್ತೀಚೆಗೆ ಏನು LBA lesson assessment ಏನು ಇದೆ, ಸೊ ಅದರ ವಿವರಣೆ ಕೂಡ ತುಂಬ ಚೆನ್ನಾಗಿ ನನ್ನ ತರಗತಿಗಳನ್ನು ನಾನು ಆರಂಭ ಮಾಡಿದ್ದೀನಿ. ಈಗಾಗಲೇ ಯಾರೆಲ್ಲ ನೋಡಿಲ್ವೋ, ಮೇನ್ ಒಂದು ನನ್ನ ಚಾನಲ್ಗೆ ಹೋದಾಗ ನಿಮಗೆ ಪ್ಲೇಲಿಸ್ಟ್ ಸಿಗುತ್ತೆ, ಅದರಲ್ಲಿ ನೀವು ಅದನ್ನು ವಾಚ್ ಕೂಡ ಮಾಡ್ಬೋದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋನ ಆರಂಭ ಮಾಡ್ತಾ ಹೋಗೋಣ. ಏನಕ್ಕಾಗಿ ಇವತ್ತಿನ ಒಂದು ತರಗತಿ ಇದೆ ಅದನ್ನು ಮೊದಲು ಆರಂಭ ಮಾಡ್ತಾ ಹೋಗ್ತಾ ನೋಡಿ ಸ್ನೇಹಿತರೆ, ಮೊದಲು ನಮಗೆ ಬೇಕಾಗಿರೋದು ಸಮಯದ ನಿರ್ವಹಣೆ. ಕೆಲವ್ರಿಗೆ ಸಮಯದ ನಿರ್ವಹಣೆ ಮಾಡೋಕ್ಕೆ ಬರೋದಿಲ್ಲ. ನಾನು ಏನು ಈ ಟಿಇಟಿ ಒಂದು ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ಗೆ ಅಟೆಂಡ್ ಆದ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ಮಾಡಿದಾಗ ಇನ್ನೂ 20 ಪ್ರಶ್ನೆ ಇತ್ತು, ಇನ್ನೂ 10 ಪ್ರಶ್ನೆಗಳಿತ್ತು, ಅಟೆಂಪ್ಟ್ ಮಾಡೋದು ಅದಕ್ಕಿಂತ ಮುಂಚೆನೇ ಬೆಲ್ ಆಯಿತು ಅಂತ ಹೇಳೋದನ್ನು ಕೂಡ ಕೇಳಿದ್ದೀನಿ. ಸೊ ಅದರಲ್ಲಿ ಇವರಿಗೆ 89 ಅವ್ರ 77, 87 ಅಥವಾ 89 ಕೂಡ ಬಂದಂತಹ ಸಾಧ್ಯತೆಗಳು ಅತ್ಯಂತ ಹೆಚ್ಚಾಗಿದೆ. ನೋಡಿ, 20ರಿಂದ 10 ಪ್ರಶ್ನೆಗಳಲ್ಲಿ 3 ಪ್ರಶ್ನೆ ಕರೆಕ್ಟ್ ಆಗಲ್ವಾ? ಆಗುತ್ತೆ ಅಲ್ವಾ? ಸೊ 3 ಪ್ರಶ್ನೆಗಳು ಅಟೆಂಪ್ಟ್ ಮಾಡಿದಾಗ ಕರೆಕ್ಟ್ ಆದರೆ ಸ್ನೇಹಿತರೆ, ಅಲ್ಲಿ ನಿಮ್ಮ ರಿಸಲ್ಟ್ ಔಟ್ ಆಗ್ತಿತ್ತು. ಸೊ ಸಮಯದ ನಿರ್ವಹಣೆ ಅಂತಕ್ಕಂಥದ್ದು ಕೇವಲ ಅವತ್ತಿನ ಸಮಯ ಅಂತಲೇ ಅಲ್ಲ. ಸೊ ನೀವೇನು ಇವಾಗ ನೋಟಿಫಿಕೇಷನ್ ಟಿಇಟಿ ಮೊದಲು ನೋಟಿಫಿಕೇಷನ್ ಆಗಲಿ, ಆಮೇಲೆ ನಾನು ಓದೋಕ್ಕೆ ಆರಂಭ ಮಾಡ್ತೀನಿ ಅಂತಕ್ಕಂಥದ್ದು ಎಲ್ಲದಕ್ಕಿಂತ ದೊಡ್ಡ ಮೂರ್ಖತನ ಅಂತ ನಾನು ಹೇಳ್ತೀನಿ, ಸರಿನಾ? TET notification ಆದಮೇಲೆ ನಾನು ಆರಂಭ ಮಾಡ್ತೀನಿ ಅಂತಂದರೆ ಸಾಧ್ಯನೇ ಇಲ್ಲ. ನೀವು 1.5 ಲ್ಯಾಕ್ ವಿದ್ಯಾರ್ಥಿಗಳೊಂದಿಗೆ ಕಾಂಪಿಟೇಷನ್ ಮಾಡ್ತಿದ್ದೀರಾ ಅನ್ನೋದು ಸ್ವಲ್ಪ ಫಸ್ಟು ನೆನಪಿರಲಿ. ಸೊ ಇವರಲ್ಲಿ ನೀವು ಬರಬೇಕು, ಕಾಂಪಿಟೇಷನ್ ಮಾಡಿಕೊಂಡು ಮುಂದಿನ ಹಂತಕ್ಕೆ ಹೋಗಬೇಕು ಅಂತಂದರೆ ಈಗಾಗಲೇ ನಿಮ್ಮ ಒಂದು ಏನು ಓದು ಆರಂಭ ಆಗಿರಬೇಕು ಸ್ನೇಹಿತರೆ. TET notification ಆದಾಗ ನಿಮ್ಮ ಹತ್ತಿರ ರಿವಿಷನ್ ಪಾರ್ಟ್ ಇರಬೇಕು ಅಷ್ಟೇ.
ರಿವಿಷನ್ ಕೂಡ 2-3 ಸಲ ಈಗಾಗಲೇ ಆಗಿರಬೇಕು. ಟಿಇಟಿ ಸಮಯದಲ್ಲಿ ಕೇವಲ ನಿಮಗೆ ರಿವಿಷನ್ ಪಾರ್ಟ್ ಇರಬೇಕೇ ಹೊರತು ಆರಂಭ ಮಾಡಿದ್ರೆ ಪ್ರೆಷರ್ ಆಗುತ್ತೆ, ನಿಮ್ಮ ಒಂದು ಮಾನಸಿಕ ಏನು ಒತ್ತಡ ಇರುತ್ತೆ ಅದು ತುಂಬ ಜಾಸ್ತಿ ಆಗುತ್ತೆ. ಏನಾಗುತ್ತೆ ಅಂದರೆ ನೋಟಿಫಿಕೇಷನ್ ಅಯ್ಯೋ ನಾನು ಆರಂಭನೇ ಮಾಡಲಿಲ್ಲ, ಯಾವ್ಯಾವ ಬುಕ್ ಓದಬೇಕು ಅನ್ನೋದ್ರ ಯೂಟ್ಯೂಬಲ್ಲಿ ಹೋಗ್ತೀವಿ, ಅಲ್ಲಿ ಸಾಕಷ್ಟು ನಂದು ಹಿಡ್ಕೊಂಡೇ ಹೇಳ್ತೀನಿ ನಾನು, ಸಾಕಷ್ಟು ವೀಡಿಯೋಸ್ಗಳಿರುತ್ತೆ, ಈ ಬುಕ್ ಓದಿ, ಈ ಪುಸ್ತಕ ಓದಿ, ಈ ಸಿಲೆಬಸ್ ನೋಡ್ಕೊಳ್ಳಿ, ಹಂಗೆ ಮಾಡಿ ಹಿಂಗೆ ಮಾಡಿ ಅನ್ನೋದ್ರೊಳಗೇ ನಿಮಗೆ ಏನು ಓದಬೇಕು ಅನ್ನೋದೇ ದೊಡ್ಡ ಪ್ರಶ್ನೆ ಆದಾಗ ಯಾವಾಗ ನೀವು ಏನು ಓದ್ತೀರಾ? ಸೊ ಹಾಗಾಗಿ ಸಮಯದ ನಿರ್ವಹಣೆ, TET notification ಇನ್ನೂ 2 ತಿಂಗಳಲ್ಲಿ ಆಗುತ್ತೆ ಅಂದರೆ ಈ 2 ತಿಂಗಳಲ್ಲಿ ನಿಮಗೆ ಫುಲ್ ಸಿಲೆಬಸ್ ಮೇಲೆ ಗ್ರಿಪ್ ಬಂದಿರಬೇಕು. ನೋಟಿಫಿಕೇಷನ್ ಆದಾಗ ಕೇವಲ ರಿವಿಷನ್ ಪಾರ್ಟ್ ಮಾತ್ರ ಇರಬೇಕು ಸ್ನೇಹಿತರೆ, ಅದು ಸರಿಯಾದ ನಿರ್ವಹಣೆ ಆಗಿರುತ್ತೆ, ಸರಿನಾ? ಇದು ಒಂದು ಸಮಯದ ನಿರ್ವಹಣಾ ಬಗ್ಗೆ ಹೇಳೋದು. ಮತ್ತು ಆವತ್ತು ಎಕ್ಸಾಮಲ್ಲೂ ಕೂಡ ನೀವೇನು ಮಾಡಬೇಕು ಅಂದರೆ ಫಾಸ್ಟಾಗಿ ಕ್ವಶನ್ನ ಅಟೆಂಪ್ಟ್ ಮಾಡೋದನ್ನು ಕಲಿಬೇಕು. ಫಾಸ್ಟಾಗಿ ಮಾಡೋದ್ರ ಜೊತೆಗೆ ರಾಂಗ್ ಮಾಡೋದಲ್ಲ ಸ್ನೇಹಿತರೆ, ಆ ಒಂದು ಪ್ರಶ್ನೆಯನ್ನು ಸರಿಯಾಗಿ ಗ್ರಹಿಕೆ ಮಾಡಿಕೊಂಡು, ಯಾಕಂದರೆ ಅಪ್ಲೈಡ್ ಕ್ವಶನ್ಸ್ ಇರುತ್ತೆ ಅಲ್ಲಿ, ಡೈರೆಕ್ಟ್ ಕ್ವಶನ್ಸು ಬರೋದಿಲ್ಲ. ಇತ್ತೀಚೆಗೆ ಪ್ರಶ್ನೆ ಪತ್ರಿಕೆಗಳು ಎಷ್ಟೊಂದು ಬದಲಾವಣೆ ಆಗಿದೆ ಅಂತಂದರೆ ಆ ಪಾಯಿಂಟ್ ನಾನು ಮುಂದೆ ಹಾಕ್ಕೊಂಡಿದ್ದೀನಿ, ಆವಾಗ ನಿಮಗೆ ಚರ್ಚೆ ಮಾಡ್ತೀನಿ. ತುಂಬ ಬದಲಾವಣೆಗಳಾಗಿದೆ ನೋಡಿ. ಸಮಯದ ನಿರ್ವಹಣೆ ಅಂತಕ್ಕಂಥದ್ದು ಎಲ್ಲಕ್ಕಿಂತನೂ ಇಂಪಾರ್ಟೆಂಟು. ಯಾವಾಗ ಸಿಲೆಬಸ್ನ ಮುಗಿಸ್ಬೇಕು, ಯಾವಾಗ ಅದನ್ನು ರಿವಿಷನ್ ಮಾಡಬೇಕು, ಮತ್ತು ಪ್ರಶ್ನೆ ಪತ್ರಿಕೆಗಳನ್ನು ಎಷ್ಟು ಫಾಸ್ಟಾಗಿ ನೀವು ಕ್ಯಾಚ್ ಮಾಡ್ಕೋಬೇಕು, ಮತ್ತು ಪ್ರಶ್ನೆಗಳು ಎಲ್ಲಿಂದ ಬರ್ತಾ ಇದೆ, ಇವು ಎಲ್ಲವುಗಳನ್ನು ನೀವು TET notification ಆಗೋದಕ್ಕಿಂತ ಮುಂಚೆನೇ ತಿಳ್ಕೊಂಡಿದ್ರೆ ಮಾತ್ರ ನೀವು ಸಕ್ಸಸ್ ಕಾರಣಕ್ಕೆ ಏನಂದರೆ ಆಗುತ್ತೆ. ನೀವು ನೋಟಿಫಿಕೇಷನ್ ಆದಮೇಲೆ ನಾನು ಎಲ್ಲನೂ ಮಾಡ್ತೀನಿ, ನಾನು ಎಲ್ಲನೂ ಮಾಡ್ತೀನಿ ಅಂದರೆ that is not impossible, ಸರಿನಾ? ಯಾಕಂದರೆ ಆಲ್ರೆಡಿ ಸೀನಿಯರ್ಸ್ ಇದ್ದಾರೆ, ಅವರೆಲ್ಲನೂ TET ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. CETಯಲ್ಲಿ ಸ್ವಲ್ಪರಲ್ಲೇ ಅವ್ರದ್ದು ಜಾಬ್ ಏನಾಗಿದೆ, ಮಿಸ್ ಆಗಿದೆ. ಅಂಥವರೆಲ್ಲ ನಿಮಗೆ ಟಫ್ ಕಾಂಪಿಟೇಟರ್ ಆಗ್ತಾರೆ ಅನ್ನೋದು ನಿಮ್ಮ ಒಂದು ಭಾವನೆಯಲ್ಲಿ, ನಿಮ್ಮ ಒಂದು ಏನಲ್ಲಿ ಮೈಂಡ್ ಸೆಟ್ಟಲ್ಲಿ ಇರಲಿ, ಸರಿನಾ? ಸೊ 6ರಿಂದ ಏನು ಪಠ್ಯಕ್ರಮಕ್ಕೆ ಬಂದಾಗ 6ರಿಂದ 12ನೇ ತರಗತಿಯ ಎಲ್ಲ ಒಂದು ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಗಳನ್ನು ಬೈಬಲ್ ಅಂತ ಅಂದ್ಕೊಳ್ಳಿ. TET ಪರೀಕ್ಷೆ ಆಗಿರ್ಬೋದು ಅಥವಾ ಮುಂದಿನ ಹಂತದ CET ಪರೀಕ್ಷೆ ಕೂಡ ಆಗಿರ್ಬೋದು. TET CET ಬೇರೆ ಬೇರೆ ಎಲ್ಲ ಸ್ನೇಹಿತರೆ, ಅದೇ 6ರಿಂದ 12ನೇ ತರಗತಿ ಪುಸ್ತಕಗಳ ಒಂದು ಏನು ಪ್ರಶ್ನೆಗಳು ಬರುತ್ತೆ ಅನ್ನೋದೇ ಆದರೆ ನೀವು ಎರಡಕ್ಕೂ ಕೂಡ ಪ್ರಿಪೇರ್ ಆಗಬೇಕು. ನಾನು TET separate ಆಗ್ತೀನಿ, CET separate ಆಗ್ತೀನಿ ಅಂದರೆ ಅಲ್ಲ, ಅದು ಓದುವ ಸರಿಯಾದ ಒಂದು ಏನು ಅಂತಂದರೆ ಮಾರ್ಗ ಅಲ್ಲ ನಿಮ್ಮದು. TET ಆಗಿರ್ಬೋದು, CET ಇರ್ಬೋದು, ಅದೇ ಸೈಕಾಲಜಿ ಬರುತ್ತೆ, ಅದೇ 6ರಿಂದ 12ನೇ ತರಗತಿಯ ಪುಸ್ತಕಗಳು ಬರುತ್ತೆ. ನೀವು ಹೆಂಗೆ ಥರೋ ಆಗಬೇಕು ಅಂತಂದರೆ ಫಸ್ಟು ನೀವೇನು ಮಾಡಿ, TETಯ ಒಂದು ವೆಬ್ಸೈಟಲ್ಲಿ ನಿಮಗೆ ಸಿಲೆಬಸ್ ಕಾಪಿ ಸಿಗುತ್ತೆ. ಆ ಸಿಲೆಬಸ್ ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ನಿಮ್ಮ 6ರಿಂದ 12ನೇ ತರಗತಿಯ ಪುಸ್ತಕಗಳು ನಿಮ್ಮ ಟೇಬಲ್ ಮೇಲೆ ಇರಲೇಬೇಕು. TET ಅಥವಾ CET ಎರಡೂ ಒಂದೇ ಅಂತ ತಲೆಯಲ್ಲಿ ಇಟ್ಕೊಳ್ಳಿ. ಆ ಎರಡೂ ಪರೀಕ್ಷೆಗಳನ್ನು ಪಾಸಾಗಬೇಕು ಅಂದರೆ ಫಸ್ಟ್ ನಿಮ್ಮ ಒಂದು ಬತ್ತಳಿಕೆಯಲ್ಲಿ ಬಾಣ ಬಿಡಬೇಕಾದ್ರೆ ನಿಮ್ಮ ಬತ್ತಳಿಕೆಯಲ್ಲಿ 6ರಿಂದ 12ನೇ ತರಗತಿಯ ಎಲ್ಲ ಪುಸ್ತಕಗಳಿರಬೇಕು. ಅದರ ಜೊತೆಗೆ ಗೌರ್ಮೆಂಟ್ ಸೈಕಾಲಜಿ ಟೆಕ್ಸ್ಟ್ ಬುಕ್ ಇದೆ ಸ್ನೇಹಿತರೆ, ಫ್ರೀಯಾಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಗೂಗಲ್ಗೆ ಹೋದರೆ ಸಿಗುತ್ತೆ, ಇಲ್ಲಾಂದರೆ ನಾನು ಟೆಲಿಗ್ರಾಮ್ ಗ್ರೂಪ್ನ ಲಿಂಕ್ ಕೊಟ್ಟಿರ್ತೀನಿ.
ಅಲ್ಲಿ ಜಾಯಿನ್ ಆದ್ರ ಮೂಲಕ ಅಲ್ಲಿ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ನೋಡಿ, ಒಂದು ನಿಮಗೆ ಏನು ಬೇಕು ಅಂತಂದರೆ, ಸಾರಿ ಸ್ನೇಹಿತರೆ, ಒಂದು ನಿಮಿಷ ಇರಿ. ಒಂದು ನಿಮಗೆ 6ರಿಂದ 12ನೆಯ ಒಂದು ಬುಕ್ಕು, ಸರಿನಾ? 6ರಿಂದ 12ನೇ ತರಗತಿಯ ಪುಸ್ತಕಗಳು ಬೈಬಲ್ ಆದರೆ, ಎರಡನೇದಾಗಿ ಸಿಲೆಬಸ್, ಓಕೆನಾ? ಸಿಲೆಬಸ್ ಏನಾಗುತ್ತೆ, ಇಂಪಾರ್ಟೆಂಟ್ ಆಗಿದೆ. ಅದ್ರ ಜೊತೆಗೆ ಇತ್ತೀಚೆಗೆ ಬಂದಂತಹ LBA ಪ್ರಶ್ನೆಗಳೇನಿದೆ, FA 1 ಆಗಿರ್ಬೋದು, FA 2 ಆಗಿರ್ಬೋದು, SA 1 ಆಗಿರ್ಬೋದು, FA 3, FA 4, SA 2, ಏನು ಪ್ರಶ್ನೆ ಪತ್ರಿಕೆಗಳನ್ನು ಆಲ್ರೆಡಿ ಗೌರ್ಮೆಂಟ್ ಏನಾಗಿದೆ ಅಂತಂದರೆ, ನೀವು DSRTC book ಹೋದರೆ ಅಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರೆಲ್ಲ ಓದೋಳಕ್ಕೆ ನಿಮ್ಗೆ ಟೈಮ್ ಇಲ್ಲ ಅಂತಂದರೆ, ನಾನು LBA ತರಗತಿಗಳನ್ನು ಈಗಾಗಲೇ ಆರಂಭ ಮಾಡಿದ್ದೀನಿ. ನೀವು ನನ್ನ ಯೂಟ್ಯೂಬ್ ಚಾನಲಿಂದ ಕೂಡ ನೀವು ಸಾಕಷ್ಟು ಕಲಿಬೋದು ಸ್ನೇಹಿತರೆ. ಸೊ ಇಲ್ಲ ಸೆಲ್ಫ್ ಸ್ಟಡಿ ಮಾಡ್ತೀನಿ ಅಂತ ಅಂದ್ಕೊಳ್ಳೋದಾದರೆ, 6ರಿಂದ 12ನೇ ತರಗತಿಯ ಪುಸ್ತಕಗಳು ಮತ್ತು ಸಿಲೆಬಸ್ನ ತಗೊಳ್ಳಿ. ಅದರೊಂದಿಗೆ LBA ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ LBA ಪ್ರಶ್ನೆಗಳು. ಅಲ್ಲಿಂದ ಪ್ರಶ್ನೆಗಳ ಬರ್ತಕ್ಕಂಥ ಸಾಧ್ಯತೆ ಏನಾಗಿದೆ ಅಂದರೆ ಹೆಚ್ಚಾಗಿದೆ ಸ್ನೇಹಿತರೆ. ಸರಿ, ಇದು ಒಂದು ಪಠ್ಯಕ್ರಮದಲ್ಲಿರ್ತಕ್ಕಂತಹ ವಿವರಣೆ ಆಗಿರ್ಬೋದು, ಸರಿನಾ? ಸೊ ನೆಕ್ಸ್ಟ್ ಪಾಯಿಂಟ್ ಆದರೆ, ನೋಟಿಫಿಕೇಷನ್ ಆಗುವುದಕ್ಕಿಂತ ಮುಂಚೆ ನೀವೇನು ಮಾಡಬೇಕು? ನೋಟಿಫಿಕೇಷನ್ ಆಗೋದಕ್ಕಿಂತ ಮುಂಚೆನೇ ನೀವು ನಿಮ್ಮ ಒಂದು, ನಾನು ಈಗ ಏನ ಹೇಳಿದೆ, 6ರಿಂದ 12 ತರಗತಿಯ ಪುಸ್ತಕಗಳಾಗಿರ್ಬೋದು, ಹಳೆಯ ಪ್ರಶ್ನೆ ಪತ್ರಿಕೆಗಳಾಗಿರಬಹುದು, ಮತ್ತು LBA ಪ್ರಶ್ನೆಗಳಾಗಿರ್ಬೋದು, ಮತ್ತು ಸಿಲೆಬಸ್ ಕಾಪಿ, ಇಷ್ಟನ್ನು ಕೂಡ ಓದಿ ಮುಗಿಸಿ ಎರಡು ಕಡೆ ಎರಡು ಸಲ ರಿವಿಷನ್ ಮಾಡಿ ಮುಗಿಸಿರ್ಬೇಕು ಸ್ನೇಹಿತರೆ. ನೋಟಿಫಿಕೇಷನ್ ಆಗೋದಕ್ಕಿಂತ ಮುಂಚೆ, ನೋಟಿಫಿಕೇಷನ್ ಆದಮೇಲೆ ಅಲ್ಲ, ಸರಿನಾ? ತುಂಬ ಒತ್ತಿಯಾಗಿ ಹೇಳ್ತಾ ಇರೋದು, ನೀವು TET failure ಆಗೋದೇ ಇದೇ ಒಂದು ಕಾರಣಕ್ಕಾಗಿ. ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂದರೆ, TET notification ಆದಮೇಲೆ ಓದೋಕ್ಕೆ ಆರಂಭ ಮಾಡ್ತಾರೆ, ಅವರು ಫೇಲ್ಯೂರ್ ಆಗ್ತಾರೆ. ನೀವು ಸಕ್ಸಸ್ ಆಗಬೇಕು ಅಂದರೆ TET notification ಆಗೋಕ್ಕಿಂತ ಮುಂಚೆ ನಾನೇ ನಾಲ್ಕು ಏನು ಇಂಪಾರ್ಟೆಂಟ್ ವಿಚಾರಗಳು ಹೇಳಿದೆ, 6ರಿಂದ 12ನೇ ತರಗತಿಯ ಪುಸ್ತಕಗಳು, ನಿಮ್ಮ ಸಿಲೆಬಸ್ ಕಾಪಿ, ಹಳೆಯ ಪ್ರಶ್ನೆ ಪತ್ರಿಕೆ, LBA question papers, ಇಷ್ಟಿದ್ರೆ ಸಾಕು ಸ್ನೇಹಿತರೆ. ನೀವು ಏನಾದರೆ ಖಂಡಿತವಾಗ್ಲೂ ಹೇಳ್ತೀನಿ, ಇದರಲ್ಲಿ ಟಾಪರ್ ಆಗ್ತೀರಾ, ಹೆಚ್ಚು ಹೆಚ್ಚು ಅಂಕಗಳೊಂದಿಗೆ TETನ ಈಸಿಯಾಗಿ ಕ್ವಾಲಿಫೈ ಆಗ್ತೀರಾ ಅಂತ. ಅದರೊಂದಿಗೆ ಏನು ಮಾಡಬೇಕು ಅಂದರೆ, ನೀವು ಪ್ರಮಾಣ ಪತ್ರಿಕೆಗಳನ್ನು, ವ್ಯಾಸಂಗ ಪ್ರಮಾಣ ಪತ್ರಿಕೆ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರಿಕೆ ಆಗಿರ್ಬೋದು, ಯಾಕಂದರೆ ಡೇಟ್ ಮುಗ್ದಿರುತ್ತೆ, 5 ವರ್ಷ ಕೊಟ್ಟಿರ್ತಾರೆ, ಅದು ಡೇಟ್ ಮುಗ್ದಿರುತ್ತೆ, ನೀವೇನಾಗ ಮಾಡಿರಲ್ಲ ಅಂತಂದರೆ ಅಪ್ಡೇಟ್ ಮಾಡ್ಕೊಂಡಿರಲ್ಲ. ಸೊ ಅದನ್ನು ನೋಡ್ಕೊಳ್ಳಿ. HK ವಿದ್ಯಾರ್ಥಿಗಳಾಗಿದ್ದರೆ 371 HK certificate ಏನಿದೆ ಅದನ್ನು ಇಟ್ಕೊಳ್ಳಿ. ಏನು ಮದುವೆ ಆದ ಅಭ್ಯರ್ಥಿಗಳಿದ್ದರೆ ನಿಮ್ಮ ಗಂಡನ ಆದಾಯ ಪ್ರಮಾಣ ಪತ್ರಿಕೆ ಇರುವುದು ಅತಿ ಮುಖ್ಯ ಆಗಿದೆ. ತಂದೆಯ ಪ್ರಮಾಣ ಪತ್ರಿಕೆ ನಡೆಯೋದಿಲ್ಲ. 2028ರ ಒಂದು ಏನು CET ನಡೀತು, GPSTR, ಅಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇದರಿಂದ ಹೊಡೆತ ಅನುಭವಿಸಿದ್ದಾರೆ ಅಂದರೆ, ಅವರು ಕ್ವಾಲಿಫೈಡ್ ಆದರೂ ಕೂಡ, ನೇಮಕಾತಿ ಲಿಸ್ಟಲ್ಲಿ ಬಂದರೂ ಕೂಡ ಅವರಿಗೆ ಅವರೇನು ಆದೇಶ ಪ್ರಮಾಣ ಪತ್ರ ಸಿಗಬೇಕಾಗಿತ್ತು, ಅದು ಸಿಕ್ಕಿಲ್ಲ. ಕಾರಣ ತಂದೆಯ ಪ್ರಮಾಣ ಪತ್ರ ಇರೋದ್ರಿಂದ. ಸೊ ಯಾರೆಲ್ಲ ಮದುವೆ ಆಗಿದ್ದೀರಾ, ದಯವಿಟ್ಟು ನಿಮ್ಮ ಆದಾಯ ಪ್ರಮಾಣ ಪತ್ರ ಗಂಡಂದೇ ಇರಬೇಕು. ಇದು very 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 important ಆಗಿರುತ್ತೆ ಸ್ನೇಹಿತರೆ. ಸೊ ಪ್ರಮಾಣ ಪತ್ರಗಳ ಕಡೆ ಗಮನ ಇರಲಿ, ಸರಿನಾ? ಕನ್ನಡ ಮಾಧ್ಯಮ ಆಗಿರ್ಬೋದು, ನಿಮ್ಮ ವ್ಯಾಸಂಗ ಪ್ರಮಾಣ ಪತ್ರ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಹೌದಾ, ಕನ್ನಡ ಮಾಧ್ಯಮ ಆಗಿರ್ಬೋದು, ಗ್ರಾಮೀಣ ಏನು ಪ್ರಮಾಣ ಪತ್ರ ಆಗಿರ್ಬೋದು, ಈ ಎಲ್ಲ ಪತ್ರಗಳು ನಿಮ್ಮ ಹತ್ರ ಇರಲೇಬೇಕು. ಇದು very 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 important, ಸರಿನಾ? ಅದಾದಮೇಲೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಆದ ಬದಲಾವಣೆಗಳ ಕುರಿತು ಮಾತಾಡೋದೇ ಆದರೆ, ಸೊ ನೀವು ಈ ಹಿಂದೆ ಏನು ಪ್ರಶ್ನೆ ಪತ್ರಿಕೆಗಳು ಇರ್ತಾ ಇತ್ತು, ಕೇವಲ ಏನು ಮಾಡ್ತಿದ್ರು ಅಂದರೆ, ಒಂದು ಪ್ರಶ್ನೆ ಆಗಿದ್ದರೆ ಅದಕ್ಕೆ 4 ಪರ್ಯಾಯ ಉತ್ತರಗಳನ್ನು ಕೊಡ್ತಾ ಇದ್ರು ಅಲ್ವಾ? ಇದು ಏನಾಗ್ತಿತ್ತು, ಡೈರೆಕ್ಟ್ ಕ್ವಶನ್ಸ್ಗಳು ಇರ್ತಿದ್ದು. ಆದರೆ ಇತ್ತೀಚಿನ ಪ್ರಶ್ನೆಗಳಲ್ಲಿ ಏನಾಗ್ತಿದೆ, ಎ ಸರಿನಾ, ಬಿ ಸರಿನಾ, ಎಗೆ ಸರಿಯಾದ ಉತ್ತರ ಬಿ ಆಗಿದೆಯಾ, ಎ ಮತ್ತು ಬಿ ಎರಡೂ ಸರಿನಾ, ಎ ಬಿ ಸಿ ಡಿ 4 ರಾಂಗಾ, ಈ ರೀತಿಯ ಪ್ರಶ್ನೆ ಪತ್ರಿಕೆಗಳು ಬರ್ತಿದ್ದು. 80% ಜಾಸ್ತಿ ಇದೇ ಪ್ರಶ್ನೆಗಳು ಇರ್ತಾ ಇದೆ. ಮೊದಲು ಕೂಡ ಇರ್ತಾ ಇತ್ತು, ಇಲ್ಲ ಅಂತಲ್ಲ, ಒಂದು 2% ಪ್ರಶ್ನೆ ಪತ್ರಿಕೆಗಳು ಮಾತ್ರ ಇರ್ತಾ ಇತ್ತು ಸ್ನೇಹಿತರೆ, ಸರಿನಾ? ಏನಿರ್ತಿತ್ತು ಮೊದಲು ಈ ರೀತಿಯ ಪ್ರಶ್ನೆಗಳು ಕೇವಲ ಒಂದು 2% ಬರ್ತಿತ್ತು. ಆದರೆ ಇತ್ತೀಚೆಗೆ 80% ಪ್ರಶ್ನೆ ಪತ್ರಿಕೆಗಳು ಇದೇ ರೀತಿ ಇದೆ. ಯಾರೆಲ್ಲ ಅನುಭವ ಇರುತ್ತೆ ನಿಮ್ಗೆ, ಈಗಾಗಲೇ TET ಬರಿತಾನೆ ಇದ್ದರೆ ಅನುಭವ ಇರುತ್ತೆ, ಒಂದು ಲೈಕ್ ಮಾಡಿ ನೋಡೋಣ, ಹೌದು ನಾನು ಹೇಳ್ತಾ ಇರೋದು ಕರೆಕ್ಟ್ ಅಂತಂದರೆ ವಿಡಿಯೋನ ಲೈಕ್ ಮಾಡ್ತಾ ಹೋಗಿ. ಎಷ್ಟು ಜನ ಇದ್ರ ಬಗ್ಗೆ ಅವೇರ್ನೆಸ್ ಇದೆ ಅಂತ ನನಗೆ ಗೊತ್ತಾಗುತ್ತೆ, ಸರಿನಾ? ಒಂದು ಲೈಕ್ ಬಟನ್ ಮಾಡೋದ್ರ ಮೂಲಕ ಇದ್ರ ಬಗ್ಗೆ ಅವೇರ್ನೆಸ್ ಇದೆ ಅಂತ ಗೊತ್ತಿದ್ದರೆ ಲೈಕ್ ಮಾಡಿ ಸ್ನೇಹಿತರೆ. ಸೊ ಏನು ಇತ್ತೀಚೆಗೆ ಬರ್ತಕ್ಕಂತಹ ಪ್ರಶ್ನೆಗಳು ತುಂಬ ಕಠಿಣತೆ ಮಟ್ಟವನ್ನು ಹೊಂದಿರೋದ್ರಿಂದ 80% ಅಂತ ಪ್ರಶ್ನೆಗಳು ಇಲ್ಲೇ ಆಗೋದ್ರಿಂದ ಇನ್ನೂ TET ಒಂದು ಏನು ಫಲಿತಾಂಶ ಇದೆ ಕಡಿಮೆ ಬರ್ತಕ್ಕಂಥ ಚಾನ್ಸಸ್ ಇದೆ. ನಾವು 2024ರ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಕೇವಲ 15% ಮಾತ್ರ TET pass out ಆಗಿದ್ದಾರೆ. 15,000 ಫಸ್ಟ್ ಪೇಪರ್ ಆಗಿದ್ದಾರೆ, 20,000 ಸೆಕೆಂಡ್ ಪೇಪರ್ ಆಗಿದ್ದಾರೆ. ಆದರೆ ಈ ಹಿಂದೆ ಹಂಗಾಗ್ತಿರ್ಲಿಲ್ಲ, 20 ಪ್ಲಸ್ ಫಸ್ಟ್ ಪೇಪರು, 25 ಪ್ಲಸ್ ಏನಾಗ್ತಿದ್ರು ಸೆಕೆಂಡ್ ಪೇಪರ್ ಕ್ವಾಲಿಫೈಡ್ ಆಗ್ತಾಯಿದ್ರು. ಸೊ ಈ ಪ್ರಶ್ನೆ ಪತ್ರಿಕೆಯಿಂದ ಎಷ್ಟು TET ಒಂದು ಫಲಿತಾಂಶ 2024ರಲ್ಲಿ ಇಳಿಕೆಯನ್ನು ಕಂಡಿದೆ ಅಂತಂದರೆ, ಕೇವಲ 15% ಅಭ್ಯರ್ಥಿಗಳು ಮಾತ್ರ 2024ರಲ್ಲಿ ಟಿಇಟಿ ಪ್ರಶ್ನೆಯನ್ನು ಒಂದು ಟಿಇಟಿ ಎಕ್ಸಾಮಲ್ಲಿ ಪಾಸಾಗಿದ್ದಾರೆ. ಸೊ ಇದು ಎಕ್ಸಾಕ್ಟ್ಲಿ ರಿಯಾಲಿಟಿ, ವಾಸ್ತವಿಕತೆ ಇರ್ತಕ್ಕಂಥದ್ದು. ಮುಂದೆ ಮತ್ತು ಇನ್ನೊಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ ಸ್ನೇಹಿತರೆ, ಇತರೆ ಕಾರಣಗಳಲ್ಲಿ ಸೊ ಇದನ್ನು ನೀವು ಬೇಸಾಗಿಟ್ಕೊಳ್ಳಿ. ಯಾರೆಲ್ಲ ಟಿಇಟಿ ಪಾಸ್ ಆಗಬೇಕಂತಿದ್ದೀರ ಅವರು 1 ಲಕ್ಷ ಹಾಕಲಿ, 2 ಲಕ್ಷ ಹಾಕಲಿ ಸ್ನೇಹಿತರೆ, 15% ಜನ ಪಾಸ್ ಆಗ್ತಾರೆ ಅಂದರೆ ಆ 15% ಜನ ಏನಿದ್ದಾರೆ ಅವ್ರ ಮೈಂಡ್ ಸೆಟ್ ಆಗಲಿ ಅಥವಾ ಅವರ ಒಂದು ಸ್ಟಡಿ ಪ್ಲ್ಯಾನ್ ಆಗಲಿ ಹೆಂಗಿರುತ್ತೆ ಅಂದರೆ, ಈಗ ನಾನು ಹೇಳಿದ್ನಲ್ಲ ಈ ರೀತಿ ಇರುತ್ತೆ, ಇವ್ರು ಸಕ್ಸಸ್ ಆಗ್ತಾರೆ. ನಿಮ್ಮ 80%ಅಷ್ಟು ವಿದ್ಯಾರ್ಥಿಗಳು ನೋಟಿಫಿಕೇಷನ್ ಆದಮೇಲೇ ಓದೋಕ್ಕೆ ಸ್ಟಾರ್ಟ್ ಮಾಡೋದವರು, ಇದೇ ರಿಯಾಲಿಟಿ, ಹೌದಾ? ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಇವರ ಈ ಒಂದು ಮೈಂಡ್ಸೆಟ್ಟನ್ನು ನೀವು ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡಿಕೊಂಡು ನೀವು ನಾನು ಹೇಳಿದ ಒಂದು ಏನು ಸ್ಟಡಿ ಪ್ಲ್ಯಾನ್ ಏನಿದೆ ಇದನ್ನು ನೀವು ಇಟ್ಕೊಂಡು ನಿಮ್ಮ ಸ್ಟಡಿನ ಹೀಗೆ ಆರಂಭ ಮಾಡಿದ್ರೆ ಸ್ನೇಹಿತರೆ, ನಿಮ್ಮನ್ನು ಟಿಇಟಿ ಒಂದು ಸರ್ಟಿಫಿಕೇಟ್ ಪಡೆಯೋಕ್ಕೆ ಯಾರೂ ಕೂಡ ಅಡ್ಗಲ್ ಹಾಕೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಿಮಗೆ ಬೇಕಾಗಿರೋದೇ 90 ಅಲ್ವಾ? ಇಲ್ಲೇನು ನಿಮಗೆ ಪರ್ಸೆಂಟೇಜ್ ಕೇಳ್ತಾರಾ ಅಥವಾ ಹೈಯೆಸ್ಟ್ ಪರ್ಸೆಂಟೇಜ್ ಇದ್ದವರಿಗೆ ಸರ್ಟಿಫಿಕೇಟ್ ಕೊಡ್ತಾರಾ? ಹಾಗೇನೂ ಇಲ್ಲ. ನಿಮ್ಮ ಒಂದು ನೈನ್ ಒಂದು ಏನು 150 ಮಾರ್ಕ್ಸ್ ಇದೆ, ಅದರಲ್ಲಿ 90 ತೊಗೊಂಡ್ರೆ ಸಾಕು, ಹೌದಾ? ಅದರ್ ಕೆಟಗರಿಯವರು 83 82 ಇದೆ, SC ST ಆಗಿರ್ಬೋದು ಅವರೆಲ್ಲ ಅಷ್ಟು ತೊಗೊಂಡ್ರೆ ಸಾಕಲ್ವಾ? ಸೊ ಮತ್ತು ಏಕೆ ನೀವು ಟಿಇಟಿಯಲ್ಲಿ ಫೇಲ್ಯೂರ್ ಆಗ್ತೀರಾ? 150 ಅಂಕಗಳಿಗೆ 150 ಅಂಕಗಳಿಗೆ 60 ಪ್ರಶ್ನೆಗಳು ರಾಂಗ್ ಆದರೂ ಪರವಾಗಿಲ್ಲ ನಿಮಗೆ ಅಲ್ವಾ? ಇಡೀ ಒಂದು ಪ್ರಶ್ನೆ ಪತ್ರಿಕೆ ಏನಿರುತ್ತೆ, 150ರದ್ದು ಪ್ರಶ್ನೆ ಪತ್ರಿಕೆ ಇರುತ್ತೆ, ಅದರಲ್ಲಿ ನೀವು 90 ತೊಗೊಂಡ್ರೆ ಸಾಕು. 60 ರಾಂಗ್ ಆದರೂ ಕೂಡ ಏನು ನಮಗೆ ಸಮಸ್ಯೆ ಇಲ್ಲ, ಹೌದಲ್ವಾ? ಸೊ ಇಷ್ಟೆಲ್ಲ ಆದರೂ ಕೂಡ ಯಾಕೆ 15%ರಿಂದ 20% ಜನ ಮಾತ್ರ ಪಾಸ್ ಆಗ್ತಾ ಇದ್ದಾರೆ ಅಂದರೆ ಅವ್ರದ್ದು ಸ್ಟಡಿ ಪ್ಲ್ಯಾನಲ್ಲಿ ಏನಿದೆ ಫೇಲ್ಯೂರಿಟಿ ಇದೆ. 90%, 80% ಜನ ಫೇಲ್ಯೂರ್ ಟಿಇಟಿಯಲ್ಲಿ ಇದೇ ಕಾರಣಕ್ಕೆ ಆಗೋದು, ಸರಿನಾ? ಸೊ ಇಷ್ಟನ್ನು ನೀವೇನು ಸಮಯದ ನಿರ್ವಹಣೆ ಮಾಡಬೇಕು, ಪಠ್ಯಕ್ರಮ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳಿದೆ, ಏನೆಲ್ಲ ಓದಬೇಕು ಅನ್ನೋ ಪಾಯಿಂಟ್ಗಳನ್ನು ಹೇಳಿದೆ, ನೋಟಿಫಿಕೇಷನ್ ಆಗೋದಕ್ಕಿಂತ ಮುಂಚೆ ನೀವೇನೆಲ್ಲ ಮಾಡಬೇಕು ಅಂತ ಹೇಳಿದೆ, ಪ್ರಮಾಣ ಪತ್ರಿಕೆಗಳನ್ನು ಯಾವ ರೀತಿ ನೀವು ಇಟ್ಕೋಬೇಕು, ಯಾವ ಪ್ರಮಾಣ ಪತ್ರಿಕೆಗಳು ನಿಮ್ಗೆ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದೆ, ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬದಲಾವಣೆ ಆಗಿದೆ ಅಂತ ಹೇಳಿದೆ, ಮತ್ತು ಇತರೆ ಕಾರಣಗಳನ್ನು ನಾನು ಈಗಾಗಲೇ ಹೇಳಿರೋ ಹಾಗೆ ನೀವು 150 ಹಾಕ್ತಾರೆ, ಅಷ್ಟು ಲಕ್ಷ ಜನ ಇರ್ತಾರೆ ಅಂದರೆ ನಾನೆಲ್ಲಿ ಪಾಸ್ ಆಗ್ತೀನಿ, ಅದೆಲ್ಲ ನಮಗೆ ಬೇಕಾಗಿಲ್ಲ. 150 ಪ್ರಶ್ನೆ ಇದೆ, 90 ಮಾರ್ಕ್ಸ್ ತೊಗೊಳ್ಳೋದು ನಮ್ಮ ಜವಾಬ್ದಾರಿ ಅಷ್ಟೇ, ಸರಿನಾ? ಅಷ್ಟು ತೊಗೊಂಡ್ರೆ ಆಯ್ತಲ್ವಾ? ಸೊ ಈ ಒಂದು ಮೈಂಡ್ಸೆಟ್ನ ಇಟ್ಕೊಂಡು ಇವತ್ತಿನಿಂದನೇ ನಿಮ್ಮ ಒಂದು ಏನು ಒಂದು ಅಭ್ಯಾಸ ಇದೆ, ಆರಂಭ ಮಾಡಿ. ನಾನು ನನ್ನ ತರಗತಿಗಳನ್ನು ಆರಂಭ ಮಾಡ್ತಾ ಇದ್ದೀನಿ. ಸೊ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಪ್ರತಿದಿನ ಇದೇ ಒಂದು ಸ್ಟಡಿ ಪ್ಲೇನ್ ಮೇಲೆ ನಾನು ತರಗತಿಗಳನ್ನು ತೊಗೊಂಡು ಬರ್ತಾ ಇರ್ತೀನಿ. ಅವೆಲ್ಲ ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂದರೆ ನೀವೇನು ಮಾಡಬೇಕಾಗುತ್ತೆ ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕಾಗುತ್ತೆ, ಹೌಲ್ವಾ? ಇದ್ರ ಜೊತೆಗೆ ನಾನು ಹೇಳಿದ ಒಂದು ಸ್ಟಡಿ ಟ್ರಿಕ್ ನಿಮ್ಗೇನಾಗಿದ್ದರೂ ಇಷ್ಟ ಆಗಿದ್ರೆ ಸ್ನೇಹಿತರೆ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ನನ್ನ ಒಂದು ಏನು ಸ್ಟಡಿ ಪ್ಲ್ಯಾನ್ ಹೇಳ್ಕೊಟ್ಟೆ ಅದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you, thank you so much watching this video. ಇದರೊಂದಿಗೆ ನನ್ನ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎರಡನೇ ಒಂದು ವಿಡಿಯೋ ನಿಮಗೆ LBA ಪ್ರಶ್ನೆಗಳನ್ನು ಆರಂಭ ಮಾಡಿದ್ದೀನಿ. ಸೊ ಆ LBA ಪ್ರಶ್ನೆಗಳನ್ನು ನಿರಂತರವಾಗಿ ನೀವು ಪಡ್ಕೋಬೇಕು ಅಂದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, thank you so much watching this video.